ರಾಜಕಾರಣಿಗಳ ವಿರುದ್ಧ ತನಿಖೆ ಮಾಡುವಾಗ ಲೋಕಾಯುಕ್ತ ಯಾವ ರೀತಿ ವರ್ತಿಸ್ತಾ ಇದೆ? ರಾಜಕಾರಣಿಗಳ ವಿರುದ್ಧದ ತನಿಖೆ ಲೋಕಾಯುಕ್ತದಲ್ಲಿ ಹೇಗೆ ನಡೀತಾ ಇದೆ? 10-15 ವರ್ಷ ಕಳೆದರೂ ಲೋಕಾಯುಕ್ತದಲ್ಲಿ ರಾಜಕಾರಣಿಗಳ ವಿರುದ್ಧದ ತನಿಖೆ ಮುಗೀತಾ ಇಲ್ಲ ಯಾಕೆ? ಪ್ರಭಾವಿಗಳ ವಿರುದ್ಧ ತನಿಖೆ ಮಾಡುವಾಗ ಲೋಕಾಯುಕ್ತ ಬೆನ್ನು ಮೂಳೆ ಇಲ್ಲದಂತೆ ವರ್ತನೆ ಮಾಡ್ತಾ ಇದೆಯಾ ಅನ್ನುವ ಪ್ರಶ್ನೆ ಬರುತ್ತೆ. ರಾಜಕಾರಣಿಗಳ ವಿರುದ್ಧದ ಕೇಸು ವರ್ಷಾನುಗಟ್ಟಲೆ 10 ವರ್ಷಗಟ್ಟಲೆ ನಡ್ಕೊಂಡು ಹೋಗುತ್ತೆ ಅಂದ್ರೆ ಯಾವುದೇ ಒಂದು ಕೇಸ್ನಲ್ಲಿ ಯಾವುದೇ ಒಂದು ಕೇಸನ್ನ ತನಿಖೆ ಮಾಡಿ ತಾರ್ಕಿಕ ಹಂತಕ್ಕೆ ಲೋಕಾಯುಕ್ತ ತೆಗೆದುಕೊಂಡು ಹೋಗುವ ಸಾಮರ್ಥ್ಯ ಇದೆಯಾ ಅನ್ನುವ ಪ್ರಶ್ನೆ ಬರುತ್ತೆ. 2011ರಿಂದ ಈವರೆಗೆ ಲೋಕಾಯುಕ್ತದಲ್ಲಿ ರಾಜಕಾರಣಿಗಳ ವಿರುದ್ಧ 18ಕ್ಕೂ ಹೆಚ್ಚು ಕೇಸ್ಗಳಿದ್ದಾವೆ. ರಾಜಕಾರಣಿಗಳ ವಿರುದ್ಧ 2018ರಿಂದ 2011ರಿಂದ ಈವರೆಗೆ ಅಂದ್ರೆ 13 ವರ್ಷದಲ್ಲಿ 18ಕ್ಕೂ ಹೆಚ್ಚು ಪ್ರಕರಣಗಳಿದ್ದಾವೆ. ಇದುವರೆಗೂ ಆ 18 ಕೇಸ್ಗಳ ತನಿಖೆ ಮುಗಿದೇ ಇಲ್ಲ. 13 ವರ್ಷ ಆಗಿದೆ, 13 ವರ್ಷದಿಂದಲೂ ತನಿಖೆ ನಡೀತಾನೇ ಇದೆ. ಈಗ ಜನಪ್ರತಿನಿಧಿಗಳ ನ್ಯಾಯಾಲಯ ಏನು ಹೇಳಿದೆ? 3 ತಿಂಗಳಲ್ಲಿ ಮೂಡಾ ಕೇಸ್ನ ಇನ್ವೆಸ್ಟಿಗೇಷನ್ ಮುಗಿಸಿ ಅಂತ ಹೇಳಿದ್ದಾರೆ. ಇದೇ ರೀತಿಯ 18 ಪ್ರಕರಣಗಳು ಲೋಕಾಯುಕ್ತದಲ್ಲಿದ್ದಾವೆ. ಅಂದರೆ ಲೋಕಾಯುಕ್ತ ಈ ರೀತಿಯ ಪ್ರಕರಣಗಳನ್ನು ತನಿಖೆ ಮಾಡುವುದಲ್ಲಿ ಸಮರ್ಥ ಅಂತ ಕರೀಬಹುದಾ? ಕರೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ 18 ಕೇಸ್ ಇನ್ನೂ ಪೆಂಡಿಂಗ್ ಇದ್ದಾವೆ. 13 ವರ್ಷ ಆದರೂ ತನಿಖೆ ಮುಗ್ದಿಲ್ಲ ಅಂದ್ರೆ ಏನರ್ಥ? ಅಧಿಕಾರಿಗಳು ಕಾಲಹರಣ ಮಾಡ್ತಿದ್ದಾರೆ ಅಂತ ಇವತ್ತು ಸಾಮಾಜಿಕ ಹೋರಾಟಗಾರರೊಬ್ಬರು ದೂರನ್ನು ಕೊಟ್ಟಿದ್ದಾರೆ. ಲೋಕಾಯುಕ್ತದ ವಿರುದ್ಧವೇ ಲೋಕಾಯುಕ್ತರಿಗೆ ಹೋರಾಟಗಾರರು ದೂರು ಕೊಟ್ಟಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ HM Venkatesh ಯಾರ ಯಾರ ವಿರುದ್ಧದ ಕೇಸ್ಗಳು ಇದುವರೆಗೆ 13 ವರ್ಷದಿಂದ ಇನ್ನೂ ತನಿಖಾ ಹಂತದಲ್ಲೇ ಇದ್ದಾವೆ ಅಂತ ದಾಖಲೆ ಸಮೇತ ಇವತ್ತು ದೂರು ಕೊಟ್ಟಿದ್ದಾರೆ. ಅಧಿಕಾರಿಗಳು ಕಾಲಹರಣ ಮಾಡ್ತಿರೋದು ಯಾಕೆ? ಯಾಕೆ ಲೋಕಾಯುಕ್ತದಲ್ಲಿ ರಾಜಕಾರಣಿಗಳ ವಿರುದ್ಧದ ಪ್ರಕರಣ ಇದುವರೆಗೂ ಇನ್ವೆಸ್ಟಿಗೇಷನ್ ಮುಗಿದೆ ಕೊಳಿತಾ ಇದ್ದಾವೆ ಎನ್ನುವ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ರಾಜಕಾರಣಿಗಳ ವಿರುದ್ಧದ ಕೇಸ್ನ ತನಿಖೆಯಲ್ಲಿ ಲೋಕಾಯುಕ್ತದಲ್ಲಿ ಇರುವಂತಹ ಅಧಿಕಾರಿಗಳಿಗೆ ಆಸಕ್ತಿ ಇಲ್ವಾ? ಯಾರ್ಯಾರ ವಿರುದ್ಧ ಕೇಸಿದೆ? BS ಯಡಿಯೂರಪ್ಪನವರ ವಿರುದ್ಧ ಕೇಸಿದೆ, HD ಕುಮಾರಸ್ವಾಮಿಯವರ ವಿರುದ್ಧ ಇದೆ, CT Ravi, Nirani, Nehru Olekar, Krishnappa, M Krishnappa, SR Vishwanath, ಈ ರೀತಿಯಾಗಿ ಅಧಿಕಾರಿಗಳ ರಾಜಕಾರಣಿಗಳ ವಿರುದ್ಧ ಇರುವಂತಹ ಪ್ರಕರಣಗಳ ಇನ್ವೆಸ್ಟಿಗೇಷನ್ 13 ವರ್ಷಗಳಿಂದ ಎಲ್ಲಿತ್ತೋ ಅಲ್ಲೇ ಇದ್ದಾವೆ. ಕೆಲವು ಸ್ಯಾಂಕ್ಷನ್ ಆಗಿಲ್ಲ ಅನ್ನುವಂತಹ ಕಾರಣಕ್ಕಿದ್ದಾವೆ, ಕೆಲವು ಇನ್ನೂ ವಿಚಾರಣೆ ನಡೀತಾನೇ ಇದೆ ಅಂತ ಹೇಳ್ತಿದ್ದಾರೆ, ಇನ್ನೂ ಕೆಲವು ಅಕ್ರಮ ಗಣಿಗಾರಿಕೆಯ ಕೇಸ್ಗಳು ಇನ್ನೂ ಕೂಡ ವಿಚಾರಣೆ ಹಂತದಲ್ಲೇ ಇದ್ದಾವೆ.
ಎಷ್ಟು ವರ್ಷ ತೆಗೆದುಕೊಳ್ಳಬಹುದು ಲೋಕಾಯುಕ್ತ ಅಧಿಕಾರಿಗಳಿಗೆ ಒಂದು ಪ್ರಕರಣವನ್ನು ಮುಗಿಸೋದಕ್ಕೆ? ಸಾಮಾನ್ಯವಾಗಿ ಯಾವುದೇ ಒಂದು ಕ್ರಿಮಿನಲ್ ಕೇಸ್ನಲ್ಲಿ, ಭ್ರಷ್ಟಾಚಾರ ಕೂಡ ಕ್ರಿಮಿನಲ್ ಕೇಸ್ನ ವ್ಯಾಪ್ತಿಗೆ ಬರುತ್ತೆ, ಯಾವುದೇ ಒಂದು ಕೇಸ್ನಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡೋದಕ್ಕೆ ಸಾಮಾನ್ಯವಾಗಿ 90 ದಿನ ಕೊಡಲಾಗುತ್ತೆ. ಅಪರೂಪದ ಅಪರೂಪದ ಪ್ರಕರಣಗಳು, ಎಕನಾಮಿಕಲ್ ಅಫೆನ್ಸ್ ಆಗಿದೆ, ದಾಖಲೆಗಳು ಸಿಕ್ಕಾಪಟ್ಟೆ ಇದ್ದಾವೆ, ಹುಡುಕಬೇಕು, ಇನ್ವೆಸ್ಟಿಗೇಷನ್ಗೆ ಸಮಯ ಬೇಕು ಅಂದರೆ ಇನ್ನೂ 90 ದಿನಗಳನ್ನು ಕೋರ್ಟ್ ಅನುಮತಿ ಕೊಡುತ್ತೆ. ಆದರೆ ಲೋಕಾಯುಕ್ತದಲ್ಲಿ 13 ವರ್ಷಗಳಾದರೂ ಕೇಸ್ಗಳು ಮುಗಿತಾನೇ ಇಲ್ಲ ಇನ್ವೆಸ್ಟಿಗೇಷನ್. ಯಾರ್ಯಾರ ವಿರುದ್ಧ ಎಷ್ಟೆಷ್ಟು ಕೇಸ್ಗಳಿದ್ದಾವೆ ಅದನ್ನು ಕೂಡ ದೂರುದಾರರು HM Venkatesh ಅವರು ಕೊಟ್ಟಿದ್ದಾರೆ. ಯಡಿಯೂರಪ್ಪನವರ ವಿರುದ್ಧ 5 ಕೇಸ್ ಇದ್ದಾವೆ. ಅವರ ವಿರುದ್ಧ ಇರುವಂತಹ 5 ಕೇಸ್ಗಳು ಇನ್ನೂ ತನಿಖೆ ಆಗ್ತಾನೇ ಇದೆ. ಇದಾದ ನಂತರ ಯಡಿಯೂರಪ್ಪನವರ ಕುಟುಂಬ, BS Yediyurappa, BY Vijayendra, BY Raghavendra ಇನ್ನಿತರರ ವಿರುದ್ಧ ಇರುವಂತಹ ಕೇಸ್ಗಳು 2 ಕೇಸ್ ಇದ್ದಾವೆ. ಕುಮಾರಸ್ವಾಮಿಯವರ ವಿರುದ್ಧ 4 ಕೇಸ್ಗಳಿದ್ದಾವೆ, ಇನ್ನೂ ಕೂಡ ಅವು ಕೂಡ ವಿಚಾರಣೆ ಹಂತದಲ್ಲೇ ಇದ್ದಾವೆ. 2006-7ರಲ್ಲಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದಾಗ ನಡೆದಂತಹ ಪ್ರಕರಣಗಳನ್ನು ಈಗ 2024ರಲ್ಲಿ ಅವರು ಕೇಂದ್ರ ಮಂತ್ರಿಯಾಗಿದ್ದಾಗ ಅವರನ್ನು ವಿಚಾರಣೆಗೆ ಕರೆಸಿ ಈ ಪ್ರಕರಣದ ಇನ್ವೆಸ್ಟಿಗೇಷನ್ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಮುರುಗೇಶ್ ನಿರಾಣಿ ವಿರುದ್ಧ ಒಂದು ಕೇಸಿದೆ, SR Vishwanath ವಿರುದ್ಧ ಒಂದು ಕೇಸಿದೆ, CT Ravi ಅವರ ವಿರುದ್ಧ ಒಂದು ಕೇಸಿದೆ. ಈ ರೀತಿಯಾಗಿ ರಾಜಕಾರಣಿಗಳ ಮೇಲೆ ಇರುವಂತಹ 18 ಕ್ರಿಮಿನಲ್ ಕೇಸ್ಗಳ ಇನ್ವೆಸ್ಟಿಗೇಷನ್ ಇದುವರೆಗೂ ನಡೀತಾನೇ ಇದೆ. ಆಮೆಗಿಂತ ಸ್ಲೋ ಇದು, ಆಮೆಯಾದರೂ ಸ್ಪೀಡ್ ಆಗಿರುತ್ತೆ. ಈಗ ಸಿದ್ದರಾಮಯ್ಯನವರ ವಿರುದ್ಧ FIR ಅನ್ನ ಮಾಡಿಕೊಂಡಿದ್ದಾರೆ. ಮೊದಲೇ ಲೋಕಾಯುಕ್ತ ಅಧಿಕಾರಿಗಳಿಗೆ ಮೈಸೂರಿನ ಕಚೇರಿಗೆ ಹೋಗಿ ದೂರುದಾರ TJ Abraham ದೂರನ್ನು ಕೊಟ್ಟಾಗ FIR ಮಾಡ್ಕೊಂಡಿರಲಿಲ್ಲ. ಈ ಕೇಸ್ನಲ್ಲಿ ಏನು ಗ್ರೌಂಡ್ಸ್ ಇಲ್ಲ FIR ಮಾಡ್ಕೊಳ್ಳೋದಕ್ಕೆ ಅಂತ ಲೋಕಾಯುಕ್ತದವರು ರಿಜೆಕ್ಟ್ ಮಾಡಿದ್ರು. ಈಗ ಕೋರ್ಟು ಸ್ನೇಹಮಯಿ ಕೃಷ್ಣ ಅವರ ದೂರಿನಲ್ಲಿ FIR ಮಾಡಿ ಅಂತ ಹೇಳಿದೆ, FIR ಅನ್ನು ಮಾಡ್ಕೊಂಡಿದ್ದಾರೆ. ಈಗ ನೆಕ್ಸ್ಟ್ ಪ್ರೊಸೀಜರ್ ಏನು? ಹೈಕೋರ್ಟ್ನ ಆದೇಶದಲ್ಲೂ ಸ್ಪಷ್ಟವಾಗಿತ್ತು ಸಿದ್ದರಾಮಯ್ಯನವರ ವಿರುದ್ಧ ತನಿಖೆ ಆಗಬೇಕಿದೆ ಅಂತ. 4000 ಚಿಲ್ಲರೆ ಸ್ಕ್ವೇರ್ ಫೀಟ್ನ ಸೈಟ್ ತೆಗೆದುಕೊಳ್ಳುವಂತಹ ಜಾಗದಲ್ಲಿ 34-35 ಸಾವಿರ ಸ್ಕ್ವೇರ್ ಫೀಟ್ನ ಜಾಗವನ್ನು ಪರಿಹಾರವಾಗಿ ಪಡೆದಿದ್ದಾರೆ. ಇದು ತನಿಖೆಯಾಗಬೇಕು ಅಂತ ಹೈಕೋರ್ಟ್ ಹೇಳಿತ್ತು. ಈಗ ಕೋರ್ಟ್ನ ಆದೇಶದ ಮೇಲೆ FIR ಅಂತೂ ಆಗಿದೆ. FIR ಆದ ನಂತರ ಏನಾಗುತ್ತೆ? ಮೊದಲಿಗೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು, ಸಾಕ್ಷ್ಯಗಳನ್ನು ಲೋಕಾಯುಕ್ತ ಅಧಿಕಾರಿಗಳು ಸಂಗ್ರಹ ಮಾಡಬೇಕಾಗತ್ತೆ. ಎರಡನೇ ಹಂತದಲ್ಲಿ ಈ ಪ್ರಕರಣದಲ್ಲಿ ಯಾರೆಲ್ಲ ಆರೋಪಿಗಳಿದ್ದಾರೆ ಅವರೆಲ್ಲರಿಗೂ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೀಬೇಕಾಗತ್ತೆ. ಯಾರೆಲ್ಲ ಆರೋಪಿಗಳು? ರಾಜ್ಯದ ಮುಖ್ಯಮಂತ್ರಿಯೇ ಮೊದಲ ಆರೋಪಿ, ಅವರನ್ನು ವಿಚಾರಣೆಗೆ ಕರಿಬೇಕು. ಮುಖ್ಯಮಂತ್ರಿಯವರ ಪತ್ನಿಯವರನ್ನ ವಿಚಾರಣೆಗೆ ಕರಿಬೇಕು. ಮೂಡ ಅಧಿಕಾರಿಗಳಿದ್ದಾರೆ, ಸಿದ್ದರಾಮಯ್ಯನವರ ಬಾಮೈದ ಇದ್ದಾರೆ, ಜಿಲ್ಲಾಧಿಕಾರಿಗಳು ಭೂಮಿಯನ್ನು ಕನ್ವರ್ಷನ್ ಮಾಡಿದ್ದಾರೆ, ಅದು ಲೀಗಲ್ಲ ಇಲ್ಲೀಗಲ್ಲ, ಅದು ಇನ್ವೆಸ್ಟಿಗೇಷನ್ ಆಗಬೇಕಾಗಿದೆ. ಇವರೆಲ್ಲರಿಗೂ ನೋಟಿಸ್ ಕೊಟ್ಟು ಅವರನ್ನು ಕರೆಸಿಕೊಂಡು ವಿಚಾರಣೆಯನ್ನು ಮಾಡಬೇಕು. ಮೂರನೇ ಹಂತದಲ್ಲಿ ವಿಚಾರಣೆಯಾಗುತ್ತೆ. ನಾಲ್ಕನೇ ಹಂತದಲ್ಲಿ ಅಗತ್ಯ ಬಿದ್ದರೆ ಕೆಲವು ಆರೋಪಿಗಳನ್ನು ಅಧಿಕಾರಿಗಳು ಬಂಧನ ಮಾಡಬಹುದು. ಈಗ ಸಿದ್ದರಾಮಯ್ಯನವರ ವಿರುದ್ಧ ಆಗಿರುವಂತಹ FIR 4 ಕಾನೂನುಗಳ ಅಡಿಯಲ್ಲಿ ಆಗಿದೆ. IPC ಅಡಿಯಲ್ಲಿ ಆಗಿದೆ, ಕರ್ನಾಟಕ ಭೂ ಕಬಳಿಕೆ ಕಾಯ್ದೆಯ ಅಡಿಯಾಗಿದೆ, ಬೇನಾಮಿ ಆಕ್ಟ್ ಅಡಿಯಲ್ಲಿ ಆಗಿದೆ. ಈ ರೀತಿಯಾಗಿ 17 ಸೆಕ್ಷನ್ಗಳಿದ್ದಾವೆ. 17 ಸೆಕ್ಷನ್ಗಳಲ್ಲಿ ಬಹುತೇಕ ನಾನ್ ಬೇಲಬಲ್ ಸೆಕ್ಷನ್ಗಳಿದ್ದಾವೆ. ಅಂದರೆ ತನಿಖಾಧಿಕಾರಿಗೆ ಈ ಪ್ರಕರಣದಲ್ಲಿ ಯಾವುದಾದ್ರೂ ಆರೋಪಿಯನ್ನು ಅರೆಸ್ಟ್ ಮಾಡಿ ವಿಚಾರಣೆಗೊಳಪಡಿಸಬೇಕು ಅಂದರೆ ಬಂಧನ ಮಾಡಬೇಕು. ಈ ಕೇಸ್ನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳೇ ಆರೋಪಿಯಾಗಿರೋದ್ರಿಂದಾಗಿ ಆ ಸಾಧ್ಯತೆ ತುಂಬ ಕಡಿಮೆ ಇದೆ. ಆದರೂ ಇನ್ವೆಸ್ಟಿಗೇಷನ್ ಪ್ರೊಸೀಜರಲ್ಲಿ ಆರೋಪಿಗಳನ್ನು ಅರೆಸ್ಟ್ ಮಾಡುವಂತಹ ಅವಕಾಶ ತನಿಖಾಧಿಕಾರಿಗಳಿಗಿರುತ್ತೆ. ಇದೆಲ್ಲವೂ ಆದ ನಂತರ ಲೋಕಾಯುಕ್ತಕ್ಕೆ 90 ದಿನಗಳ ಒಳಗೆ, ಅಂದರೆ 3 ತಿಂಗಳ ಒಳಗೆ ಜನಪ್ರತಿನಿಧಿಗಳ ಕೋರ್ಟ್ಗೆ ಅಂತಿಮ ವರದಿಯನ್ನು ಸಬ್ಮಿಟ್ ಮಾಡಬೇಕು. ಅದು ಚಾರ್ಜ್ ಶೀಟ್ ಆಗಿದ್ರೂ ಆಗಿರಬಹುದು, ಬಿ ರಿಪೋರ್ಟ್ ಆಗಿದ್ರೂ ಆಗಿರಬಹುದು. ಚಾರ್ಜ್ ಶೀಟ್ ಅಂದರೆ ಇಂತಿಂಥ ಆರೋಪಿಗಳು, ಈ ಪ್ರಕರಣದಲ್ಲಿರುವಂತಹ ಇಂತಿಂಥ ಆರೋಪಿಗಳು ಈ ಕೇಸ್ನಲ್ಲಿ ತಪ್ಪೆಸಗಿದ್ದಾರೆ ಅಂತ ಕೋರ್ಟ್ಗೆ ಆರೋಪ ಪಟ್ಟಿಯನ್ನು ಸಲ್ಲಿಸಲಾಗಿತ್ತೆ. ಇಲ್ಲ, ಚಾರ್ಜ್ ಶೀಟ್ ಹಾಕೋದಿಲ್ಲ, ಈ ಕೇಸ್ನಲ್ಲಿ ಈ ದೂರಿನಲ್ಲಿ ತನಿಖೆ ಮಾಡಿದಾಗ ಏನೂ ಮೆರಿಟ್ಸ್ ಇಲ್ಲ, ಇದು ಸುಳ್ಳು ದೂರು, ಆರೋಪಿಗಳ ವಿರುದ್ಧದ ಆರೋಪ ತನಿಖಾ ಹಂತದಲ್ಲಿ ಕಂಡು ಬಂದಿಲ್ಲ ಅಂದರೆ ಬಿ ರಿಪೋರ್ಟನ್ನು ಸಲ್ಲಿಕೆ ಮಾಡಬೇಕಾಗತ್ತೆ, ಯಾವ ಆರೋಪಿಗಳ ವಿರುದ್ಧವೂ ಆರೋಪ ಸಾಬೀತಾಗಿಲ್ಲ ಅಂತ. ಒಂದು ವೇಳೆ ಚಾರ್ಜ್ ಶೀಟ್ ಹಾಕೋದೇ ಆದರೆ ಲೋಕಾಯುಕ್ತ ಅಧಿಕಾರಿಗಳು ಸಿದ್ದರಾಮಯ್ಯನವರನ್ನ ಈ ಕೇಸ್ನ ಆರೋಪಿ ಅಂತ ಮಾಡಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತಾರಾ? ಗೊತ್ತಿಲ್ಲ, ಮಾಡ್ತಾರಾ, ಮಾಡುವಂತಹ ಧೈರ್ಯವನ್ನ ತೋರಿಸ್ತಾರಾ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.